ಯಾವುದೇ ವಾಯು ರಕ್ಷಣಾ ವ್ಯವಸ್ಥೆಯಿಂದ ತಡೆಯಲು ಸಾಧ್ಯವೇ ಇಲ್ಲದಷ್ಟು ವೇಗದ ಕ್ಷಿಪಣಿ, ಅಂದರೆ ಶಬ್ದದ 5 ಪಟ್ಟು ವೇಗದಲ್ಲಿ ಚಲಿಸುವ ಕ್ಷಿಪಣಿಯನ್ನು ಕಲ್ಪಿಸಿಕೊಳ್ಳಿ. ಅಬ್ಬಾ, ಅದು ಹೇಗಿರಬಹುದು ಅಲ್ವಾ? ಇದು ಯುದ್ಧದ ಭವಿಷ್ಯ ಮತ್ತು ಭಾರತವು ಇದೀಗ ಈ ನಿಟ್ಟಿನಲ್ಲಿ ಒಂದು ಮಹತ್ವದ ಬೆಳವಣಿಗೆಯನ್ನು ಕಂಡಿದೆ. ಹೈದರಾಬಾದ್ನಲ್ಲಿರುವ ಡಿಆರ್ಡಿಒದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರಯೋಗಾಲಯ ಸ್ಕ್ರ್ಯಾಮ್ಜೆಟ್ ಚಾಲಿತ ಹೈಪರ್ಸಾನಿಕ್ ಎಂಜಿನ್ ಅನ್ನು ದಾಖಲೆಯ 120 ಸೆಕೆಂಡುಗಳ ಕಾಲ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಇದು ಭಾರತಕ್ಕೆ ಮೊದಲ ಪ್ರಯೋಗ. ಬನ್ನಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿಯೋಣ. ಹೈಪರ್ಸಾನಿಕ್ ಕ್ಷಿಪಣಿಗಳು ಮ್ಯಾಕ್ 5ಗಿಂತ ಹೆಚ್ಚಿನ ವೇಗದಲ್ಲಿ, ಅಂದರೆ ಗಂಟೆಗೆ 5400 ಕಿಲೋಮೀಟರ್ಗಿಂತಲೂ ಹೆಚ್ಚು ಚಲಿಸುತ್ತವೆ. ಹಾಗಾಗಿ ಅವು ಅಸ್ತಿತ್ವದಲ್ಲಿರುವ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಸುಲಭವಾಗಿ ಬೈಪಾಸ್ ಮಾಡಬಹುದು. ಯುನೈಟೆಡ್ ಸ್ಟೇಟ್ಸ್, ರಷ್ಯಾ, ಚೀನಾ ಮತ್ತು ಭಾರತದಂತಹ ದೇಶಗಳು ಹೈಪರ್ಸಾನಿಕ್ ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸುವ ಸ್ಪರ್ಧೆಯಲ್ಲಿವೆ ಮತ್ತು ಡಿಆರ್ಡಿಒದ ಇತ್ತೀಚಿನ ಪರೀಕ್ಷೆಯು ಭಾರತವನ್ನು ಈ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಳ್ಳುವತ್ತ ಒಂದು ಹೆಜ್ಜೆ ಹತ್ತಿರವಾಗಿಸಿದೆ. ಸ್ಕ್ರಾಮ್ಜೆಟ್ ಎಂಜಿನ್ಗಳ ವಿಶೇಷತೆ: ಹೈಪರ್ಸಾನಿಕ್ ವಾಹನಗಳಿಗೆ ಸೂಪರ್ಸಾನಿಕ್ ವೇಗದಲ್ಲಿ ಕಾರ್ಯನಿರ್ವಹಿಸಬಲ್ಲ ಎಂಜಿನ್ನ ಅಗತ್ಯವಿದೆ. ಇದಕ್ಕಾಗಿ ಸ್ಕ್ರಾಮ್ಜೆಟ್ ಅಂದರೆ ಸೂಪರ್ಸಾನಿಕ್ ದಹನಕಾರಿ ಸ್ಕ್ರಾಮ್ಜೆಟ್ ಎಂಜಿನ್ ಉಪಯುಕ್ತವಾಗಿದೆ. ಸಾಂಪ್ರದಾಯಿಕ ಜೆಟ್ ಎಂಜಿನ್ಗಳಿಗಿಂತ ಭಿನ್ನವಾಗಿ ಸ್ಕ್ರಾಮ್ಜೆಟ್ ಆಮ್ಲಜನಕವನ್ನು ಸಾಗಿಸುವ ಬದಲು ಗಾಳಿಯನ್ನೇ ಉಸಿರಾಡುತ್ತದೆ. ಇದು ಸೂಪರ್ಸಾನಿಕ್ ವೇಗದಲ್ಲಿ ದಹನವನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಯಾವುದೇ ಚಲಿಸುವ ಭಾಗಗಳನ್ನು ಹೊಂದಿರುವುದಿಲ್ಲ. ಆದರೆ ಇಲ್ಲೊಂದು ಟ್ರಿಕಿ ಸಿಚುವೇಶನ್ ಕೂಡ ಇದೆ. ಅಂತಹ ಸೂಪರ್ಸಾನಿಕ್ ವೇಗದಲ್ಲಿ ಬೆಂಕಿಯನ್ನು ಹೊತ್ತಿಸುವುದು ಮತ್ತು ಉರಿಯುವಂತೆ ಮಾಡುವುದು ಚಂಡಮಾರುತದಲ್ಲಿ ಮೇಣದ ಬತ್ತಿಯನ್ನು ಬೆಳಗಿಸಿದಂತೆ. ಆದರೆ ಡಿಆರ್ಡಿಒ ಅಂತಿಮವಾಗಿ ಅದನ್ನು ಭೇದಿಸಿದೆ. ಈ ಐತಿಹಾಸಿಕ ಪರೀಕ್ಷೆಯಲ್ಲಿ ಡಿಆರ್ಡಿಒದ ಸ್ಕ್ರಾಮ್ಜೆಟ್ ಎಂಜಿನ್ ಹಲವು ವಿಷಯಗಳನ್ನು ಸಾಧಿಸಿದೆ. ಅವುಗಳೆಂದರೆ ಯಶಸ್ವಿ ದಹನ ಮತ್ತು ಸ್ಥಿರ ದಹನ. ಈಗ ಸೂಪರ್ಸಾನಿಕ್ ವೇಗದಲ್ಲಿ ರೋಲರ್ ಕೋಸ್ಟರ್ ಸವಾರಿ ಮಾಡುವಾಗ ಬೆಂಕಿ ಕಡ್ಡಿಯನ್ನು ಹೊತ್ತಿಸಲು ಪ್ರಯತ್ನಿಸುವುದನ್ನು ಕಲ್ಪಿಸಿಕೊಳ್ಳಿ. ಎಷ್ಟೊಂದು ಕಷ್ಟದ ಕೆಲಸ ಅಲ್ವಾ? ಸ್ಕ್ರಾಮ್ಜೆಟ್ ಎಂಜಿನ್ನಲ್ಲಿ ಇಂಧನವನ್ನು ಹೊತ್ತಿಸುವುದು ಕೂಡ ಅಷ್ಟೇ ಸವಾಲಿನ ಕೆಲಸ. ಆದರೆ ಡಿಆರ್ಡಿಒ ವಿಜ್ಞಾನಿಗಳು ಅದನ್ನು ಯಶಸ್ವಿಯಾಗಿ ಭೇದಿಸಿದ್ದಾರೆ. ಹೈಪರ್ಸಾನಿಕ್ ವೇಗದಲ್ಲಿ ಎಂಜಿನ್ ಸರಾಗವಾಗಿ ಕಾರ್ಯನಿರ್ವಹಿಸುವಂತೆ ಮಾಡಿದ್ದಾರೆ. ಅತ್ಯಂತ ವೇಗದ ಗಾಳಿಯಲ್ಲೂ ಕೂಡ ನಿರಂತರ ಜ್ವಾಲೆಯ ಸ್ಥಿರತೆ. ಪ್ರತಿ ಗಂಟೆಗೆ 5400 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ವೇಗದಲ್ಲಿ ಚಲಿಸುವ ಗಾಳಿಯನ್ನು ನುಂಗುವ ಮತ್ತು ಬೆಂಕಿಯನ್ನು ಉರಿಯುವಂತೆ ನಿರ್ವಹಿಸುವ ಜೆಟ್ ಎಂಜಿನ್ ಅನ್ನು ಕಲ್ಪಿಸಿಕೊಳ್ಳಿ. ಇಂತಹ ವೇಗದಲ್ಲಿ ಗಾಳಿಯು ಎಂಜಿನ್ ಮೂಲಕ ಎಷ್ಟು ವೇಗವಾಗಿ ನುಗ್ಗುತ್ತದೆ ಅಂದರೆ ಜ್ವಾಲೆಯನ್ನು ಜೀವಂತವಾಗಿರಿಸುವುದು ಕಷ್ಟವೇ ಸಾಧ್ಯ. ಆದರೆ ಡಿಆರ್ಡಿಒ ನವೀನ ಜ್ವಾಲೆಯ ಸ್ಥಿರೀಕರಣ ತಂತ್ರದೊಂದಿಗೆ ಇದನ್ನು ಸಾಧ್ಯವಾಗಿಸಿದೆ. ಅತ್ಯಾಧುನಿಕ ಇಂಧನ ನಾವೀನ್ಯತೆ ಭಾರತದ ಮೊಟ್ಟಮೊದಲ ಎಂಡೋಥರ್ಮಿಕ್ ಸ್ಕ್ರಾಮ್ಜೆಟ್ ಇಂಧನ.
ಸಾಮಾನ್ಯ ಇಂಧನವು ಹೈಪರ್‌ಸಾನಿಕ್ ವೇಗದಲ್ಲಿ ಬೇಗನೆ ಸುಟ್ಟು ಹೋಗುತ್ತದೆ. ಇದು ಕಾಗದವನ್ನು ಬೆಂಕಿಗೆ ಎಸೆದ ಹಾಗೆ. ಡಿಆರ್‌ಡಿಒ ಸೂಪರ್ ಕೂಲಿಂಗ್ ಸ್ವಯಂ ಉರಿಯುವ ಇಂಧನವನ್ನು ಅಭಿವೃದ್ಧಿಪಡಿಸಿದೆ. ಅದು ಎಂಜಿನ್ ಅನ್ನು ತಂಪಾಗಿರಿಸುತ್ತದೆ ಮಾತ್ರವಲ್ಲದೆ ತೀವ್ರ ಪರಿಸ್ಥಿತಿಗಳಲ್ಲಿಯೂ ಪರಿಣಾಮಕಾರಿಯಾಗಿ ಉರಿಯುತ್ತದೆ. ಇದು ಭಾರತದಲ್ಲಿ ಮೊದಲನೆಯದು. ಸುಧಾರಿತ ಉಷ್ಣ ತಡೆಗೋಡೆ ಲೇಪನ. ಇದು ವಿಶೇಷ ಶಾಖ ನಿರೋಧಕ ಲೇಪನವಾಗಿದ್ದು ಉಕ್ಕಿನ ಕರಗುವ ಬಿಂದುವನ್ನು ಮೀರಿದ ತಾಪಮಾನವನ್ನು ತಡೆದುಕೊಳ್ಳುತ್ತದೆ. ಈಗ 200 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಒಲೆಯಲ್ಲಿ ಬಿಟ್ಟ ಲೋಹದ ಪ್ಯಾನ್ ಅನ್ನು ಸ್ಪರ್ಶಿಸಲು ಪ್ರಯತ್ನಿಸುವುದನ್ನು ಕಲ್ಪಿಸಿಕೊಳ್ಳಿ. ಹಾಗೆಯೇ 1500 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚಿನ ತಾಪಮಾನದಲ್ಲಿ ಬದುಕುಳಿಯುವ ವಸ್ತುವನ್ನು ಕಲ್ಪಿಸಿಕೊಳ್ಳಿ. ಸ್ಕ್ರ್ಯಾಮ್‌ಜೆಟ್ ಎಂಜಿನ್ ಅಂತಹ ತೀವ್ರ ಶಾಖವನ್ನು ಎದುರಿಸುತ್ತದೆ, ಆದರೆ ವಿಶೇಷ ಸೆರಾಮಿಕ್ ಲೇಪನವು ಅದನ್ನು ರಕ್ಷಿಸುತ್ತದೆ ಮತ್ತು ಎಂಜಿನ್ ಒತ್ತಡದಲ್ಲಿ ಕರಗದಂತೆ ತಡೆಯುತ್ತದೆ. ಇದನ್ನು ಸಾಧ್ಯವಾಗಿಸಲು ಡಿಆರ್‌ಡಿಒ ವಿಜ್ಞಾನಿಗಳು ಉನ್ನತ ಮಟ್ಟದ ಕಂಪ್ಯೂಟೇಷನಲ್ ಫ್ಲೂಯಿಡ್ ಡೈನಾಮಿಕ್ಸ್ ಅಂದರೆ ಸಿಎಫ್ಡಿ ಸಿಮ್ಯುಲೇಷನ್ಗಳು ಮತ್ತು ಹೊಸ ಉತ್ಪಾದನಾ ತಂತ್ರಗಳನ್ನು ಸಹ ಬಳಸಿದ್ದಾರೆ. ಹೈಪರ್‌ಸಾನಿಕ್ ಸಿಎಫ್ಡಿ ಸಿಮ್ಯುಲೇಷನ್, ಸುಧಾರಿತ ವಸ್ತು ಪರೀಕ್ಷೆ ಮತ್ತು ಇಂಧನ ನಾವೀನ್ಯತೆಗಾಗಿ ಡಿಆರ್‌ಡಿಒ ಎಐ ಅನ್ನು ಕೂಡ ಬಳಸಿಕೊಳ್ಳುತ್ತಿದೆ. ಇತ್ತೀಚಿನ ಸ್ಕ್ರ್ಯಾಮ್‌ಜೆಟ್ ಪರೀಕ್ಷೆಯು ಭಾರತದಲ್ಲಿ ಎಐ ನೆರವಿನ ಹೈಪರ್‌ಸಾನಿಕ್ ತಂತ್ರಜ್ಞಾನವು ವೇಗವಾಗಿ ಮುಂದುವರಿಯುತ್ತಿದೆ ಎಂಬುದನ್ನು ಸಾಬೀತುಪಡಿಸಿದೆ. ಈ ಪ್ರಗತಿಗಳೊಂದಿಗೆ ಭಾರತವು ಸ್ಥಳೀಯ ಹೈಪರ್‌ಸಾನಿಕ್ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸುವತ್ತ ಒಂದು ಹೆಜ್ಜೆ ಮುಂದಿಟ್ಟಿದೆ. ಈ ಕ್ಷಿಪಣಿಗಳು ಎಂದಿಗಿಂತಲೂ ವೇಗವಾಗಿ ಗುರಿಗಳನ್ನು ಹೊಡೆಯುತ್ತವೆ, ಶತ್ರು ರಕ್ಷಣಾ ವ್ಯವಸ್ಥೆಗಳನ್ನು ತಪ್ಪಿಸುತ್ತವೆ ಮತ್ತು ಆಧುನಿಕ ಯುದ್ಧದಲ್ಲಿ ಭಾರತದ ಕಾರ್ಯತಂತ್ರದ ಶ್ರೇಷ್ಠತೆಯನ್ನು ಬಲಪಡಿಸುತ್ತವೆ. ಈ ಯಶಸ್ಸಿನೊಂದಿಗೆ ಭಾರತವು ಹೈಪರ್‌ಸಾನಿಕ್ ಯುದ್ಧದ ಭವಿಷ್ಯಕ್ಕಾಗಿ ಸಜ್ಜಾಗುತ್ತಿದೆ.